ಮಡಿಕೇರಿ ಕ್ಷೇತ್ರದ ಮಾಜಿ ಕ್ರೀಡಾ ಸಚಿವ ಎಂಪಿ ಅಪ್ಪಚ್ಚು ರಂಜನ್ ಅವರು ಕುಶಾಲನಗರ ತಾಲೂಕಿನ ಈಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಉಚಿತ ಸ್ವೆಟರ್ ವಿತರಿಸಿದರು.
ಆಮೇಲೆ ಚೇಂಜ್ ಮಾಡ್ಕೊಳ್ಳಿ, ನಿಮ್ಗೆ ಯಾವ ಸೈಜ್ ಬೇಕಾದ್ರೆ.
ಆಮೇಲೆ ಸೈಜ್ ಮಾಡಿ ಮಾಡಿ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ.
ಇದನ್ನು ವಾಪಸ್ ಪಡ್ಕೊಂಡು ವಾಪಸ್ ಪಡ್ಕೊಳ್ಬೇಕು ನೀವು. ಇದನ್ನು ಆ ಸೈಜಿಗೆ ತಕ್ಕಂತೆ ಡಿಸ್ಟ್ರಿಬ್ಯೂಷನ್ ಮಾಡಿ ಕೊಡಿ ಕೊಡಿ ಮೇಡಮ್.
ಕೊಡಗಿ ಸರ್ಕಾರಿ ಶಾಲೆಯಲ್ಲಿ ನಡೆದ ಸಮಾರಂಭದಲ್ಲಿ ಅವರು ಜಿಲ್ಲೆಯಲ್ಲಿ ಮೂವತ್ತು ಸಾವಿರಕ್ಕೂ ಹೆಚ್ಚು ಸ್ವೆಟರ್ ವಿತರಣೆ ಗುರಿ ಹೊಂದಿದ್ದು, ಮಡಿಕೇರಿ, ಸೋಮವಾರಪೇಟೆ, ಕುಶಾಲನಗರ ಹಾಗೂ ಶೀಘ್ರದಲ್ಲಿ ವಿರಾಜಪೇಟೆ ತಾಲೂಕಿನಲ್ಲಿ ವಿತರಣೆಯಾಗಲಿದೆ ಎಂದು ತಿಳಿಸಿದರು. ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳು ಬಹುತೇಕ ಬಡತನ ರೇಖೆಗಿಂತ ಕೆಳಗಿರುವವರು ಆಗಿದ್ದರಿಂದ ಅವರ ಆರೋಗ್ಯದ ದೃಷ್ಟಿಯಿಂದ ಈ ಸೇವೆ ಮಾಡಲಾಗುತ್ತಿದೆ. ವಿದ್ಯಾರ್ಥಿಗಳು ಸಾಹಸ, ಶಿಕ್ಷಣ ಮತ್ತು ಸಮಾಜಮುಖಿ ಚಟುವಟಿಕೆಗಳತ್ತ ಗಮನಹರಿಸಬೇಕೆಂದು ಸಲಹೆ ನೀಡಿದರು.
ಕೂಡ ಸರ್ಕಾರಿ ಶಾಲೆಗಳಿಗೆ ಮಾತ್ರ, ಪ್ರಾಥಮಿಕ ಶಾಲೆಗಳಿಗೆ ಮಾತ್ರ ಸ್ವೆಟರನ್ನು ಕೊಡ್ತಾಯಿದ್ರು. ನಮ್ಮ ಮೊಣ್ಣಪ್ಪನವರು ಬಂದು ನಮ್ಮ ಶಾಲೆಗೂ ಮತ್ತು ಮುಖ್ಯೋಪಾಧ್ಯಾಯರು ಬಂದು ನಮ್ಮ ಶಾಲೆಗೆ ಕೊಡಬೇಕು ಅಂತ ವಿನಂತಿಯನ್ನು ಮಾಡಿಕೊಂಡ್ರು. ಇದು ಪ್ರಥಮ ಬಾರಿಗೆ ನಾವು ಪ್ರೈವೇಟ್ ಶಾಲೆಗೆ, ಏಡೆಡ್ ಇನ್ಸ್ಟಿಟ್ಯೂಷನ್ಗೆ ಸ್ವೆಟರನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾಯಿದ್ವಿ. ತಾವೆಲ್ಲರೂ ಕೂಡ ಇದನ್ನು ಉಪಯೋಗಿಸ್ಕೊಳ್ಬೇಕು. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೇವೆ, ಹೆಲ್ತ್ is wealth ಅಂತ ಹೇಳ್ತೇವೆ. ಇವತ್ತು ಇಡೀ ಕೊಡಗು ಜಿಲ್ಲೆಯಲ್ಲಿ ಸುಮಾರು ಮೂವತ್ತು ಸಾವಿರ ಸ್ವೆಟರನ್ನು ಹಂಚುವಂಥ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಒಂಬತ್ತು ಸಾವಿರ ವಿರಾಜಪೇಟೆ ಕೊಟ್ಟಿದ್ದೀನಿ, ಎಂಟು ಸಾವಿರ ನಮ್ಮ ಮಡಿಕೇರಿ ಕೂಡ ತಾಲೂಕು ಕೊಟ್ಟಿದ್ದೀನಿ. ಬಾಕಿ ಇರುವಂಥ ಹನ್ನೆರಡು ಸಾವಿರ ಚಿಲ್ಲರೆ ಸ್ವೆಟರ್ನ ನಮ್ಮ ಸೋಮವಾರಪೇಟೆ ತಾಲೂಕು ಕೊಡುವಂಥ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಇದರಲ್ಲೂ ಕೂಡ ಏಡೆಡ್ ಇನ್ಸ್ಟಿಟ್ಯೂಷನ್ ಆದ್ದರಿಂದ ಇಲ್ಲಿ ಬಡವರ ಮಕ್ಕಳು ಕೂಡ ಇದ್ದಾರೆ, ಎಸ್ ಸಿ ಎಸ್ ಟಿ ಜನಾಂಗದವರು ಕೂಡ ಇದ್ದಾರೆ. ಈ ಶಾಲೆಯಲ್ಲಿ ಪ್ರಿನ್ಸಿಪಲ್ ಆಗಿ ನನ್ನ ಕ್ಲಾಸ್ಮೇಟ್ ಅವರೇ ಇದ್ದರು, ಪಾರ್ವತಿ ಅಂತ ಹೆಸರು, ಅವರು ನನ್ನ ಕ್ಲಾಸ್ಮೇಟು. ಆ ಸಂದರ್ಭದಲ್ಲಿ ಅವ್ರು ಬರ್ತಾಯಿದ್ರು, ನಮ್ಮನ್ನು ಯಾವುದಾದ್ರೂ ಕಾರ್ಯಕ್ರಮಕ್ಕೆ ಕರೆಯುವಂಥ ಕೆಲಸವನ್ನು, ಭೇಟಿ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾಯಿದ್ರು. ಹಾಗಾಗಿ ಇವತ್ತು ತಾವು ಆರೋಗ್ಯವನ್ನು ಕಾಪಾಡಬೇಕು, ಹೆಲ್ತ್ is wealth ಅಂತ ಹೇಳ್ತೇವೆ. ಆ ದೃಷ್ಟಿಯಿಂದ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಂಡು ಒಳ್ಳೆಯ ವಿದ್ಯಾವಂತರಾಗಿ, ಬುದ್ಧಿವಂತರಾಗಿ ಈ ದೇಶಕ್ಕೆ ಒಳ್ಳೆಯ ಹೆಸರು ತರುವಂಥ ಕೆಲಸವನ್ನು ಮಾಡಿ ಅಂತೇಳಿ ಶುಭ ಕೋರ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು. ಮೂವತ್ತು ಸಾವಿರ ಸ್ವೆಟರ್ನ ಹಂಚುವಂಥ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಅದರಲ್ಲಿ ಒಂಬತ್ತು ಸಾವಿರ ವಿರಾಜಪೇಟೆಗೆ, ಎಂಟು ಸಾವಿರ ಮಡಿಕೇರಿಗೆ, ಬಾಕಿ ಇರುವಂಥ ಸ್ವೆಟರ್ನ ಸೋಮವಾರಪೇಟೆ ಕೊಡುವಂಥ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಪ್ರಾಥಮಿಕ ಶಾಲೆಗಳಿಗೆ ಮಾತ್ರ ಕೊಡ್ತಾಯಿದ್ದೀವಿ. ಆದರೆ ಕೆಲವೊಂದು ಹೈಸ್ಕೂಲ್ಗಳಿಗೆ ಬೇಡಿಕೆಯನ್ನು ಇಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಅದನ್ನು ಕೊಡುವಂಥ ವ್ಯವಸ್ಥೆಯ ಚಿಂತನೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಆದರೆ ನಮ್ಮ ಉದ್ದೇಶ ಏನು, ಸರ್ಕಾರಿ ಕಿರಿಯ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಬಡವರ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು, ಎಸ್ ಸಿ ಎಸ್ ಟಿ ಜನಾಂಗದ ಮಕ್ಕಳು ಹೆಚ್ಚು ಓದ್ತಾರೆ.
ಅವರ ಆರೋಗ್ಯ ಚೆನ್ನಾಗಿರಬೇಕು ಅಂತ ಹೇಳೋ ಉದ್ದೇಶದಿಂದ, ಅವರು ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಬೆಚ್ಚನೆ ಇರಬೇಕು ಅಂತ ಉದ್ದೇಶದಿಂದ ಇವತ್ತು ಸ್ವೆಟ್ರನ್ನ ಹಂಚುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ಆ ಸ್ವೆಟ್ರನ್ನು ಸ್ವೀಕಾರ ಮಾಡಬೇಕು. ಹೆಲ್ತ್ is wealth ಅಂತ ಹೇಳ್ತೇವೆ, ಆರೋಗ್ಯವೇ ಭಾಗ್ಯ. ಆರೋಗ್ಯ ಚೆನ್ನಾಗಿದ್ದರೆ ಎಲ್ಲದಕ್ಕೂ ಕೂಡ ಮನಸ್ಸು ಬರ್ತದೆ. ಆ ರೀತಿಯಲ್ಲಿ ವಿದ್ಯಾಭ್ಯಾಸವನ್ನು ಕಲಿತು ಬುದ್ಧಿವಂತರಾಗಿ ವಿದ್ಯಾವಂತರಾಗಿ ಈ ದೇಶಕ್ಕೆ, ಈ ರಾಜ್ಯಕ್ಕೆ, ಈ ಜಿಲ್ಲೆಗೆ ಒಳ್ಳೆಯ ಹೆಸರನ್ನು ತರುವಂಥ ಕೆಲಸವನ್ನು ಮಾಡಬೇಕು. ಅದರ ಜೊತೆಗೆ ನೀವು ವಿದ್ಯಾವಂತರಾಗಿ ಉದ್ಯೋಗ ಹೋದಂಥ ಸಂದರ್ಭದಲ್ಲಿ ಸಮಾಜ ಸೇವೆಯನ್ನು ತಾವು ದುಡಿದ್ರಲ್ಲಿ ಹತ್ತು ಪರ್ಸೆಂಟ್ ಸಮಾಜ ಸೇವೆಯನ್ನು ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತ ವಿನಂತಿ ಮಾಡಿ ನಿಮಗೆಲ್ಲರಿಗೂ ವಂದಿಸಿ ನನ್ನ
ಇಂದಿನ ವಿತರಣೆಯಲ್ಲಿ ಕುಡಗಿ, ಮದಲಾಪುರ, ಸೀಗೆ ಹೊಸೂರು, ಶಿರಂಗಾಲ, ತೊರೆನೂರು, ಹೆಬ್ಬಾಲಿ ಸೇರಿ ಹಲವು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಾವಿರಾರು ವಿದ್ಯಾರ್ಥಿಗಳು ಲಾಭ ಪಡೆದಿದ್ದಾರೆ.
ಬಹುಶಃ ಆ, ಈಗ ಏನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಾವು ಪ್ರತಿನಿತ್ಯ ನಾವು ಪತ್ರಿಕೆಯಲ್ಲಿ ನೋಡ್ತಾ ಇದ್ವಿ. ಆ, ನಮ್ಮ ನಾನು ಮಾಜಿ ಅಂತ ಹೇಳಕ್ ಇಷ್ಟಪಡಲ್ಲ ಅವ್ರನ್ನ, ನಮ್ಮ ಆ, ಜನಮೆಚ್ಚಿದ ಹಾಗೂ ಪ್ರತಿ ಮನ ಮನೆಯ ಮನದ ಆ ಸಚಿವರು ಆಗಿದ್ದಂತಹ, ಹಾಗೇನೆ ಕ್ರೀಡಾ ಸಚಿವರು ಆಗಿದ್ದಂತಹ, ಹಾಗೆ ಮಾನ್ಯ ಶಾಸಕರು ಆಗಿದ್ದಂತಹ ಶ್ರೀಯುತ ಅಪ್ಪಚ್ಚು ರಂಜನ್ ಸರ್ ಅವರು ಎಲ್ಲಾ ಸರ್ಕಾರಿ ಶಾಲೆಗಳಿಗೆ ಮಕ್ಕಳೇ ಅವರು ಸ್ವೆಟರ್ ಅನ್ನ ನೀಡಿದ್ದಾರೆ. ಅದನ್ನ ನಾವು ಪತ್ರಿಕೆಯಲ್ಲಿ ಓದಿದೀವಿ. ಹಾಗೆ ನಮ್ಮ ಪ್ರಾರ್ಥನಾ ಅವಧಿಯಲ್ಲಿ ನಾವು ಅದನ್ನ ಪ್ರತಿನಿತ್ಯ ನ್ಯೂಸ್ ಪೇಪರ್ ಓದುವಾಗ ಅದನ್ನ ಓದಿದ್ದೇವೆ ಅಲ್ವಾ ಮಕ್ಕಳೇ? ಹಾಗೆ ಇವತ್ ನಮ್ ಶಾಲೆಗೆ ನೋಡಿ ಮಕ್ಕಳೇ, ಅನಿವಾರ್ಯ ಆ ಅಂದ್ರೆ ನಮ್ಗೆ ಗೊತ್ತೇ ಇಲ್ಲ ಅದು, ಆ, ಆಕಸ್ಮಿಕವಾಗಿ ನಾವು ಬಂದು ವೆಹಿಕಲ್ ಬಂದು ನಿಂತಂತ ಸಂದರ್ಭದಲ್ಲಿ ನೋಡಿದಾಗ ನಮ್ಮ ಮಾನ್ಯ ಶಾಸಕರಾಗಿದ್ದಂತಹ ಅಪ್ಪಚ್ಚು ರಂಜನ್ ಸಾಹೇಬ್ರವರು ನಮ್ ಶಾಲೆಯ ಏನು ಸರ್, ನಮ್ಮಲ್ಲಿ ನೂರ ಎಂಟು ಮಕ್ಳಿದ್ದಾರೆ ಸರ್. ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚು ಮಕ್ಳಿರುವಂತದ್ದು ಈಗ ಸುತ್ತಮುತ್ತ ನಮ್ ಶಾಲೆನೆ. ಹಾಗಾಗಿ ಇವತ್ತು ನಮ್ ಶಾಲೆಗೆ ಅವ್ರು ಸ್ವೆಟರ್ನ ಕೊಟ್ಟಿದಾರಲ್ವ ಮಕ್ಳೇ, ಇದು ಒಂದೇ ಅಲ್ಲ ಅವ್ರು ಕೊಟ್ಟಿರೋದು. ಬಹುಶಃ ನಾವೆಲ್ರೂ ಮೂವತ್ತೈದು ವರ್ಷಗಳಿಂದ ಅವರನ್ನ ವಿರಾಜ್ಪೇಟೆಯಲ್ಲಿ ಇದ್ದಂತ ಸಂದರ್ಭದಿಂದ ನಾವು ನೋಡ್ಕೊಂಡ್ ಬರ್ತಾ ಇದೀವಿ. ಶಿಕ್ಷಕರಿಗೆ ಶಿಕ್ಷಕ ಮಿತ್ರರಾಗಿ, ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಮಿತ್ರನಾಗಿ, ಹಿರಿಯರಿಗೆ ಹಿರಿಯ ಮಿತ್ರನಾಗಿ ಅವರು ಜನಾನುರಾಗಿ ಆಗಿರೋದನ್ನ ನಾವು ನೆನಪಿಸ್ಕೊಳ್ಳೇಬೇಕು. ಇಲ್ದಿದ್ರೆ ಅದು ಏನಾಗತ್ತೆ ಅಂತಂದ್ರೆ ಆ, ತಪ್ಪಾಗತ್ತೆ ಅಂತ ನಾನ್ ಭಾವಿಸ್ತೀನಿ. ಒಬ್ಬ ಸರ್ಕಾರಿ ಶಾಲೆಯ ಒಬ್ಬ ವಿದ್ಯಾರ್ಥಿ ಆ, ಎರಡ್ ಸಾವಿರದ ನಾಲ್ಕರಲ್ಲಿ ಸೋಮಪೇಟೆಯಲ್ಲಿ ಚಿಣ್ಣರ ಅಂಗಳ ಮಾಡಿದಾಗ ಒಂದು ಪ್ರಾರ್ಥನೆಯನ್ನ ಮಾಡ್ದ. ಅವನ್ಗೆ ಅವರು ಆ ದೊಡ್ಡ ಮಟ್ಟದ ಒಂದು ನಗದನ್ನ ಅವನ್ಗೆ ಕವರ್ಗ್ ಹಾಕಿ ಅವನ್ಗೆ ಬಹುಮಾನವನ್ನ ಕೊಟ್ರು. ಅಂದ್ರೆ ಪ್ರತಿ ವಿದ್ಯಾರ್ಥಿಯ ಪ್ರತಿಭೆಯನ್ನ ನೋಡಿದಾಗ ಅವರು ಗುರುತಿಸುವಂತದ್ದು ಅವರ ಗುಣ. ಹಾಗಾಗಿ ಸರ್, ಈ ದಿನ ತಾವುಗಳು ಬಂದಿದ್ದೀರಾ, ಇದು ಅನಿರೀಕ್ಷಿತ, ನಾವೇನು ಸಿದ್ಧತೆಯನ್ನ ಮಾಡ್ಕೊಂಡಿಲ್ಲ. ಒಬ್ರು ರಾಜ್ಯದ ಕ್ರೀಡಾ ಸಚಿವರಾಗಿದ್ದಂತಹ ಸನ್ಮಾನ್ಯ ಅಪ್ಪಚ್ಚು ರಂಜನ್ ಸಾಹೇಬ್ರವರು ನಮ್ಮ ಮದ್ಲಾಪುರ ಶಾಲೆಗೆ ಬಂದು ಸ್ವೆಟರ್ ಅನ್ನ ಆ, ನೀಡಿದ್ದಾರೆ. ಆ, ನಮ್ಗೆಲ್ರಿಗೂ ಒಂದು ಹೆಮ್ಮೆ ವಿಚಾರವೇ ಸರಿ. ಹಾಗೆ ಅವ್ರ ಜೊತೆಯಲ್ಲಿ ಗಿರೀಶಣ್ಣ ಹಾಗೂ ಅವರ ಎಲ್ಲ ಏನು ಬೆಂಬಲಿಗರು ಅಥವಾ ಎಲ್ಲ ಸಪೋರ್ಟಿವ್ಸ್ ಇಲ್ಲಿ ಇದ್ದಾರೆ. ಸೊ ನಮ್ಮ ಮುಖ್ಯ ಶಿಕ್ಷಕರು, ಎಸ್ ಡಿ ಎಂ ಸಿ ಅವರು, ಪತ್ರಿಕಾ ಬಳಗದವರು, ವಿದ್ಯಾರ್ಥಿಗಳ ಪರವಾಗಿ ನಾವು ನಿಮ್ಗೆ ಗೌರವದಿಂದ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತೇವೆ.
ರಂಜನ್ ಅವರು ಸ್ವೆಟರ್ ಕೊಟ್ಟಿದ್ದಾರೆ. ಯಾರು ಕೊಟ್ಟಿದ್ದಾರೆ? ಮಾಜಿ ಸಚಿವರು, ಮಾಜಿ ಶಾಸಕರು ಅಪ್ಪಚ್ಚು ರಂಜನ್ ಅವರು ನಿಮಗೆ ಬೆಚ್ಚಗಿರಕ್ಕೆ ಸ್ವೆಟರ್ ಕೊಟ್ಟಿದ್ದಾರೆ. ಹಾ?
ಮಕ್ಕಳೇ, ನಮ್ಮ ನೆಚ್ಚಿನ ನಮ್ಮ ಕೊಡಗ ನಮ್ಮ ಸೋಮವಾರಪೇಟೆ ತಾಲೂಕಿನ ನೆಚ್ಚಿನ ಶಾಸಕರಾದಂಥ ಶ್ರೀಯುತ ಅಪ್ಪಚ್ಚು ರಂಜನ್ ಸರ್, ಆಗ ನಮ್ಮ ಮಾಜಿ ಸಚಿವ ಸಚಿವರಾದಂಥ ಶ್ರೀಯುತ ಅಪ್ಪಚ್ಚು ರಂಜನ್ ಸರ್ ಅವರು ನಮ್ಮ ಶಾಲೆ ಮೇಲೆ ಅಭಿ ಅಭಿಮಾನ ಇಟ್ಟು ನಮ್ಮ ಮಕ್ಕಳಿಗೆ, ಬಡವರ ಮಕ್ಕಳಿಗೆ ಅವರು ಉಚಿತವಾಗಿ ನಮಗೆ ಸ್ವೆಟರ್ನ ಕೊಡ್ತಾ ಇದ್ದಾರೆ. ದೇವರು ಅವ್ರಿಗೆ, ಅವ್ರ ಕುಟುಂಬಕ್ಕೆ, ಅವ್ರಿಗೆ ಎಲ್ಲರೂ ಆಯುರಾಯುಸ್ಸನ್ನ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಈ ಮೂಲಕ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಹಾಗೇನೆ ಅವರು ಮೊದಲಿಂದ, ಈಗಲ್ಲ, ಮೊದಲಿಂದನೂ ನಮ್ಮ ಶಿಕ್ಷಕರ ಮೇಲೆ ತುಂಬಾ ಅಭಿಮಾನ ಇಟ್ಟಿದ್ರು. ಆದ್ರೆ ಅವ್ರು ಯಾಕೆ ಹಿಂಗಾಯ್ತು ಅಂತ ನಂಗೆ ಬೇಜಾರು. ಯಾವಾಗ್ಲೂ ಒಂದೊಂದ್ಸರಿ ನಾನು ನೆನ್ಸ್ಕೊತಾ ಇರ್ತೀನಿ ಅದನ್ನ. ನಮ್ಮನ್ನ ಶಿಕ್ಷಕರಂದ್ರೆ ಅವ್ರನ್ನ ನಮ್ಮನ್ನ ಕರೆದು ಒಂದಿನ ಸನ್ಮಾನ ಮಾಡಿ ಅಂತ ಪ್ರತಿದಿನ ನಾನು ಫೋಟೋದಲ್ಲಿ ಅವ್ರನ್ನ ನೆನ್ಸ್ಕೊತೀನಿ, ನಮ್ಮ ಶಾಸಕರನ್ನ. ಹಂಗಾಗಿ ದೇವ್ರವ್ರಿಗೆ ಇನ್ನೂ ಆಯುರ ಆಸೆ ಕೊಟ್ಟು ಮುಂದೆ ಅವರ ಆಳ್ವಿಕೆಗೆ ದೇವ್ರವ್ರಿಗೆ ಹರಿಸ್ಲಿ ಅಂತ ಹೇಳಿ ಈ ಮೂಲಕ ಅವ್ರನ್ನ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಅವರ ಕುಟುಂಬವು ಚೆನ್ನಾಗಿರ್ಲಿ ಅಂತ ದೇವರಲ್ಲಿ ನಾನು ಹರಸ್ಕೊಂತ ಇದ್ದೀನಿ.
ನಾವು ಕೊಡ್ತೇವೆ, ನಾವು ಕೊಡ್ತೇವೆ.
ಕೊಡಪ್ಪ ಭಾಸ್ಕರ್, ಕೊಡಿ, ಎಲ್ಲರೂ ಕೊಡು. ಸರ್, ನೀವು ಕೊಡಿ. ಮೇಡಮ್ ಬನ್ನಿ, ನೀವು ಬನ್ನಿ. ಮೇಡಮ್ ಬನ್ನಿ, ನೀವು ಕೊಡಿ. ಕೊಡಪ್ಪ, ಕಟ್ಟು. ಕೊಡಿ, ಕೊಡಿ, ಕೊಡಿ.
ಬನ್ನಿ ಕಿರಣ, ಮುಂದೆ ಬನ್ನಿ.